ಕೇಳ್ರಪ್ಪೋ ಕೇಳಿ, ಕೇಳ್ರಪ್ಪೋ ಕೇಳಿ. ನಾಳೆ ಬೆಳಿಗ್ಗೆ ಪಂಚಾಯತಿ ಆಫೀಸ್ ತಾವಿರೋ ಆಸ್ಪತ್ರೆ ಕಡೆ ತಾವು ಗ್ರಾಮ ಸಭೆ ಮಾಡ್ತಾವ್ರಂತೆ. ಎಲ್ಲ 10 ಗಂಟೆಗೆಲ್ಲ ಬಂದ್ಬಿಡ್ರಪ್ಪೋ. ಕೇಳ್ರಪ್ಪೋ ಕೇಳಿ.
ಏನ್ಲ ಗಂಗಾ, ಗ್ರಾಮ ಸಭೆ ಕರೆದವ್ರಂತೆ? ಮೊನ್ನೆ ತಾನೇ ಮಾಡ್ದಂಗಿತ್ತಲ್ವಾ?
ಹ್ಞೂ ಶಿವಣ್ಣ, ಮನೆ ಎಲ್ಲ ಗ್ರಾಮ ಸಭೆ ಮಾಡಿದ್ರಲ್ಲ, ಮನೆ ನಿವೇಶನ ಹಂಚ್ಬೇಕಂತೇಳಿ ಪಟ್ಟಿ, ಜನಗಳು ಪಟ್ಟಿ ಮಾಡಿದ್ರು. ಮತ್ತು ಚರಂಡಿ ಕಾಮಗಾರಿ ಶುರು ಮಾಡ್ಬೇಕಂತೇಳಿ ಪಟ್ಟಿ ಮಾಡಿದ್ರು. ಮತ್ತೆ ಗ್ರಾಮ ಸಭೆ.
ಏ, ಗ್ರಾಮ ಸಭೆಗೆ ಹೋದ್ರೆ ಗೊತ್ತಾಯ್ತದೆ ನಡಿ, ನಾಳೆ ಹೋದ್ರಾಯ್ತು.
ಹಾಂ, ಹಲೋ ಶಿವಣ್ಣ, PDO ಮನೆ ಬತ್ತ.
ಇಂದಿನ ಸಭೆಯ ಅಧ್ಯಕ್ಷ ವಹಿಸುವಂಥ ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದಂಥ ಶ್ರೀಮತಿ ಮಂಜುಳಾ ಲೋಕೇಶ್ ಅವರಿಗೆ ಈ ಸಭೆಗೆ ಸ್ವಾಗತ ಕೊಡ್ತೇನೆ. ಇಂದಿನ ಸಭೆಗೆ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿರುವ ಜಿಲ್ಲಾ ನೋಡಲ್ ಅಧಿಕಾರಿಗಳು ಹಾಗೂ ಜಿಲ್ಲಾ ಅರಣ್ಯಾಧಿಕಾರಿಗಳಾದಂಥ ಶ್ರೀ ಡಿ ದೇವರಾಜ್ ಅವರಿಗೆ ಈ ಸಭೆಗೆ ಸ್ವಾಗತ ಕೊಡ್ತೇನೆ. ಹಾಗೂ ಸಂಪನ್ಮೂಲ ವ್ಯಕ್ತಿಗಳಾದಂಥ ಶ್ರೀ ಪ್ರಸನ್ನ ಅವರು, ಶ್ರೀಮತಿ ಐಶ್ವರ್ಯ ಅವರು ಕೂಡ ಈ ಸಭೆಗೆ ಸ್ವಾಗತ ಕೊಡ್ತೇನೆ. ಹಾಗೂ ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರುಗಳು ಮತ್ತು ಗ್ರಾಮಸ್ಥರು ಕೂಡ ಈ ಸಭೆಗೆ ಸ್ವಾಗತ ಕೊಡ್ತೇನೆ. ಮಾಗಡಿ ತಾಲೂಕು ಹಂಚಿಕುಪ್ಪೆ ಗ್ರಾಮ ಪಂಚಾಯಿತಿಯಲ್ಲಿ ಜೀವವೈವಿಧ್ಯ ನಿರ್ವಹಣಾ ಸಮಿತಿಯನ್ನು ರಚನೆ ಮಾಡೋಕ್ಕೋಸ್ಕರ ಈ ಸಭೆ ಕರೆದಿದ್ದೀವಿ. ಈ ಸಮಿತಿಯ ಬಗ್ಗೆ ಜಿಲ್ಲಾ ನೋಡಲ್ ಅಧಿಕಾರಿಯಾದಂಥ ಶ್ರೀ ಡಿ ದೇವರಾಜ್ ಸಾಹೇಬರು ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾರೆ.
ಈ ಸಭೆಯ ಅಧ್ಯಕ್ಷತೆ ವಹಿಸಿರುವಂತಹ ಈ ಪಂಚಾಯಿತಿಯ ಅಧ್ಯಕ್ಷರೇ ಮತ್ತು ಈ ಜೀವ ವೈದ್ಯ ಸಮಿತಿಯ ಒಂದು ಸಮಿತಿಯನ್ನು ರಚಿಸಿ ಇದ್ರ ಬಗ್ಗೆ ಹೇಳಲು ಬಂದಿರುವಂತಹ ಐಶ್ವರ್ಯವರೇ ಮತ್ತು ಪ್ರಸನ್ನರವರೇ, ಈ ಹಂಚಿಕುಪ್ಪೆ ಗ್ರಾಮ ಪಂಚಾಯಿತಿಯಲ್ಲಿ ನಾವು ಜೀವವೈವಿಧ್ಯ ಸಮಿತಿಯನ್ನು ರಚನೆ ಮಾಡಬೇಕಾಗಿದೆ ಮತ್ತು ಇಲ್ಲಿ ಸಿಗುವಂಥ ಎಲ್ಲ ಜೀವವೈವಿಧ್ಯವನ್ನು ಉಳಿಸಿ ರಕ್ಷಿಸಬೇಕಾಗಿದೆ. ಈ ನಿಟ್ಟಿನಲ್ಲಿ ಸಮಿತಿಯನ್ನು ರಚನೆ ಮಾಡಬೇಕಾಗಿದೆ. ಈ ಸಮಿತಿಯಲ್ಲಿ 7 ಜನ ಸದಸ್ಯರಿರ್ತಾರೆ. ಆ ಸದಸ್ಯರ ಬಗ್ಗೆ ಇಲ್ಲಿ ನಮಗೆ ಸಂಪನ್ಮೂಲ ವ್ಯಕ್ತಿಗಳಾಗಿ ಬಂದಿರುವಂತಹ ಪ್ರಸನ್ನ ಮತ್ತು ಐಶ್ವರ್ಯವರು ನಿಮಗೆ ಎಲ್ಲ ತಿಳಿಸ್ತಾರೆ. ಆ ಒಂದು ಸಂದರ್ಭದಲ್ಲಿ ನಿಮಗೆ ಏನು ಅನುಮಾನಗಳಿದ್ದರೆ, ಯಾವುದಾದ್ರು ಪ್ರಶ್ನೆಗಳಿದ್ದರೆ ಅವ್ರನ್ನ ನೀವು ಆರಾಮಾಗಿ ಕೇಳ್ಬೋದು. ಕೇಳಿ ನಿಮ್ಮ ಏನೋ ಸಮಸ್ಯೆಗಳಿದ್ರೆ ಬಗೆಹರಿಸ್ಕೋಬೋದು ಅಂತೇಳಿ ಈ ಸಭೆಯಲ್ಲಿ ತಮಗೆ ಹೇಳಲು ಇಚ್ಛೆಪಡುತ್ತೇನೆ.
ಎಲ್ರಿಗೂ ನಮಸ್ಕಾರ. ನಮ್ಮ ಸುತ್ತಮುತ್ತ ಇರುವಂತಹ ಸಸ್ಯಗಳು, ಪ್ರಾಣಿಗಳು, ಪಕ್ಷಿಗಳು, ಗಿಡ ಮರ, ಹಾಗೆ ಸೂಕ್ಷ್ಮಾಣು ಜೀವಿಗಳು, ಅವುಗಳ ಆವಾಸ ಸ್ಥಾನಗಳು, ಇವೆಲ್ಲವುಗಳನ್ನು ಒಟ್ಟಾಗಿ ನಾವು ಬಯೋಡೈವರ್ಸಿಟಿ ಅಥವಾ ಜೀವ ವೈವಿಧ್ಯತೆ ಅಂತೇಳಿ ನಾವು ಕರಿತೀವಿ. ಈ ಜೀವ ವೈವಿಧ್ಯತೆಯಲ್ಲಿ ಮಾನವ ಮಾತ್ರ ಮುಖ್ಯ ಅಲ್ಲ, ಪ್ರತಿಯೊಂದು ಸಸ್ಯಗಳಾಗಿರ್ಬೋದು, ಪ್ರಾಣಿಗಳಾಗಿರ್ಬೋದು, ಎಲ್ಲವೂ ಮುಖ್ಯವಾಗ್ತವೆ. ಯಾಕಂದರೆ ಮಾನವ ಒಂದು ಜೀವಿಯಷ್ಟೇ, ಕೋಟ್ಯಾಂತರ ಜೀವರಾಶಿಗಳಲ್ಲಿ ಮಾನವ ಒಂದು ಜೀವಿಯಷ್ಟೇ. ಸೊ ಎಲ್ಲ ಜೀವಿಗಳು ಕೂಡ ಈ ಜೀವವೈವಿಧ್ಯತೆಯಲ್ಲಿ ಮುಖ್ಯ ಆಗ್ತವೆ. ಇಂದಿನ ಈ ವಿಜ್ಞಾನ ಯುಗದಲ್ಲಿ ಬೆಳೆಯುತ್ತಿರುವಂತಹ ಕೈಗಾರಿಕೆಗಳು, ಕಾರ್ಖಾನೆಗಳಿಂದಾಗಿ ಈ ನಮ್ಮ ಪರಿಸರ ನಾಶ ಆಗ್ತಾ ಇದೆ, ಪರಿಸರಕ್ಕೆ ಹಾನಿಯಾಗ್ತಾ ಇದೆ, ರಾಸಾಯನಿಕಗಳು ಪರಿಸರವನ್ನು ಸೇರಿ ಹಾಳು ಮಾಡ್ತಾ ಇವೆ. ಸೊ ಇವೆಲ್ಲವುಗಳನ್ನು ತಡೆಗಟ್ಟಿ ಈ ನಮ್ಮ ಪರಿಸರವನ್ನು ಸಂರಕ್ಷಣೆ ಮಾಡಬೇಕಾದಂಥದ್ದು ಇಲ್ಲಿ ಸೇರುವಂಥ ನಿಮ್ಮ ಹಾಗೂ ನಮ್ಮ ಮುಂದಿನ ಪೀಳಿಗೆಯ ಜನರ ಎಲ್ಲರ ಕರ್ತವ್ಯವಾಗಿದೆ. ಮಾನವ ಹಾಗೇನೆ ಬೇರೆ ಪ್ರಾಣಿಗಳಿಗೂ ಕೂಡ ಉಸಿರಾಡೋಕ್ಕೆ ಆಮ್ಲಜನಕ ಬಹಳ ಮುಖ್ಯವಾಗಿದೆ. ಈ ಆಮ್ಲಜನಕವನ್ನು ನಾವು ಸಸ್ಯಗಳಿಂದ ಪಡಿತೀವಿ. ಹಾಗೆಯೇ ಸಸ್ಯಗಳು ಇಂಗಾಲದ ಡೈಆಕ್ಸೈಡ್, ಕಾರ್ಬನ್ ಡೈಆಕ್ಸೈಡ್ ಅಂತ ನಾವೇನು ಕರಿತೀವಿ, ಅದನ್ನು ಮಾನವರಿಂದ ಹಾಗೇನೆ ಬೇರೆ ಪ್ರಾಣಿಗಳಿಂದ ಪಡಿತವೆ. ಸೊ ಈ ಜಗತ್ತಿನಲ್ಲಿ ಮಾನವ, ಪ್ರಾಣಿಗಳು, ಸಸ್ಯಗಳು ಇವೆಲ್ಲವೂ ಮುಖ್ಯವಾಗ್ತವೆ. ಆದ್ದರಿಂದ ಇವುಗಳ ಸಂರಕ್ಷಣೆ ನಮ್ಮ ಆದ್ಯ ಕರ್ತವ್ಯ.
ಸರ್, ಜೀವ ವೈವಿಧ್ಯ ಅಂತ ಹೇಳಿದ್ರಲ್ಲ, ಅದರಲ್ಲಿ ಏನೇನೆಲ್ಲ ಬರುತ್ತೆ ಸರ್?
ಜೀವ ವೈವಿಧ್ಯ ಅಂದರೆ ನಾವು ವಿವರವಾಗಿ ಹೇಳೋದಾದರೆ ನಮ್ಮ ಸುತ್ತಮುತ್ತಲಿರುವಂತಹ ದನಗಳಾಗಿರ್ಬೋದು, ಪ್ರಾಣಿಗಳಾಗಿರ್ಬೋದು, ಪಕ್ಷಿಗಳಾಗಿರ್ಬೋದು, ಸೂಕ್ಷ್ಮಾಣು ಜೀವಿಗಳಾಗಿರ್ಬೋದು, ನಿಮ್ಮ ಕೆರೆಯಲ್ಲಿರುವಂತಹ ಮೀನುಗಳಾಗಿರ್ಬೋದು, ಗಿಡ ಮರಗಳಾಗಿರ್ಬೋದು, ನಿಮ್ಮ ಕೈತೋಟದಲ್ಲಿರುವಂತಹ ಸಸ್ಯಗಳಾಗಿರ್ಬೋದು, ಮಾನವನನ್ನು ಸೇರಿಸಿ ಇವೆಲ್ಲವುಗಳನ್ನು ನಾವು ಜೀವ ವೈವಿಧ್ಯತೆ ಅಂತೇಳಿ ಕರಿತೀವಿ.
ಅದೇನೋ ಸಮಿತಿ ಅಂದ್ರಲ್ಲ ಸರ್, ಯಾರು ಮೆಂಬರ್ ಆಗೋದು? ನಾವು ಆಗ್ಬೋದಾ?
ಖಂಡಿತ ಆಗ್ಬೋದು. ಜೀವ ವೈವಿಧ್ಯತೆ ಅಂದರೆ ನಿಮ್ಮ ಗ್ರಾಮ ಪಂಚಾಯತಿ ಸುತ್ತಮುತ್ತಲಿರುವಂತಹ ಜೈವಿಕ ಸಂಪನ್ಮೂಲಗಳನ್ನ ಸಂರಕ್ಷಣೆ ಮಾಡೋಕ್ಕೆ ಆಸಕ್ತಿ ಇರುವಂತಹ ನಾಟಿ ವೈದ್ಯರಾಗಿರಬಹುದು, ಅಥವಾ ನಿಮ್ಮ ಸುತ್ತಮುತ್ತಲಿನ ಶಿಕ್ಷಕರಾಗಿರ್ಬೋದು, ಈ ಜೈವಿಕ ಸಂಪನ್ಮೂಲ ಬಗ್ಗೆ ಮಾಹಿತಿ ಗೊತ್ತಿರುವಂಥ ಯಾರೇ ವ್ಯಕ್ತಿ ಆದರೂ ಈ ಒಂದು ಸಮಿತಿಯಲ್ಲಿ ಮೆಂಬರ್ ಆಗಿ ಆಯ್ಕೆ ಆಗಬಹುದು. ಈ ಸಮಿತಿನಲ್ಲಿ ಒಟ್ಟು 7 ಜನ ಸದಸ್ಯರಿರ್ತಾರೆ.
ಈ ಸಮಿತಿ ಎಲ್ಲಿರ್ತದೆ? ಎಷ್ಟು ವರ್ಷ ಚಾಲ್ತಿಯಲ್ಲಿರ್ತದೆ?
ಈ ಸಮಿತಿ ಗ್ರಾಮ ಪಂಚಾಯತಿ, ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಪುರಸಭೆ, ನಗರಸಭೆ, ಮಹಾನಗರ ಪಾಲಿಕೆಗಳಲ್ಲಿ ಇರ್ತವೆ. ಈ ಸಮಿತಿಯ ಅಧಿಕಾರಾವಧಿ 5 ವರ್ಷಗಳು.
ಅಲ್ಲ, ಈ ಸಮಿತಿ ರಚನೆ ಮಾಡಬೇಕು ಅಂತ ಯಾವ ಕಾನೂನಲ್ಲಿದೆ?
ತುಂಬ ಒಳ್ಳೆ ಪ್ರಶ್ನೆ ಕೇಳಿದ್ರಿ.
ಜೈವಿಕ ವೈವಿಧ್ಯ ಅಧಿನಿಯಮ 2002ರ ಸೆಕ್ಷನ್ 41 ಮತ್ತು ಕರ್ನಾಟಕ ಜೈವಿಕ ವೈವಿಧ್ಯ ನಿಯಮಗಳು 2005ರ ರೂಲ್ 21ರಲ್ಲಿ ಪ್ರತಿ ಪಂಚಾಯಿತಿ ಮಟ್ಟದಲ್ಲಿ ಜೀವ ವೈವಿಧ್ಯ ನಿರ್ವಹಣಾ ಸಮಿತಿನ ರಚನೆ ಮಾಡಬೇಕು ಅಂತ ಹೇಳಿ ಇದೆ.
ಸರ್, ನಾವು ಮೆಂಬರ್ ಆಗ್ಬೋದಾ ಸರ್?
ಹ್ಞೂ ಕಣವ, ಈ ಸಮಿತಿಯಲ್ಲಿ ಇಬ್ಬರು ಮಹಿಳೆಯರು ಇರಲೇಬೇಕು. ಅಷ್ಟೇ ಅಲ್ಲ, ಒಬ್ಬರು SC ST ಅವರು ಇರಬೇಕು. ಹಾಗೆಯೇ ಈ ಗ್ರಾಮ ಪಂಚಾಯತ್ ಅಧ್ಯಕ್ಷರೇ ಏನಿದ್ದಾರೆ ಅವರು ಈ ಸಮಿತಿಗೆ ಅಧ್ಯಕ್ಷರಾಗಿರ್ತಾರೆ. ಗ್ರಾಮ ಪಂಚಾಯತ್ PDO ಅವರು ಈ ಸಮಿತಿಯ ಕಾರ್ಯದರ್ಶಿಯವರಾಗಿರ್ತಾರೆ.
ಸರ್, ನಮ್ಮ ಕಮಿಟಿ ಮೆಂಬರ್ ಆಗೋದ್ರಿಂದ ಏನು ಲಾಭ ಇದೆ?
ಈ ಸಮಿತಿಯ ಸದಸ್ಯರಾಗೋದ್ರಿಂದ ಹೆಣ್ಮಕ್ಕಳ ಹಾಗೆಯೇ ಸ್ಥಳೀಯ ಬುಡಕಟ್ಟು ಜನಾಂಗಗಳ ಸಬಲೀಕರಣದ ಜೊತೆಗೇನೆ ಈ ಜೀವವೈವಿಧ್ಯತೆಯ ಸಂರಕ್ಷಣೆಯ ಜವಾಬ್ದಾರಿಯನ್ನು ತಾವು ವಹಿಸ್ಕೊಳ್ಬೋದು.
ಮೆಂಬರ್ ಆಗೋಕ್ಕೆ ತುಂಬ ಓದ್ಕೊಂಡಿರ್ಬೇಕಾ?
ತುಂಬ ಓದಿರಬೇಕು ಅಂತ ಏನಿಲ್ಲ, ಸ್ವಲ್ಪ ಓದಕ್ಕೆ ಬರೆಯಕ್ಕೆ ಬರಬೇಕು. ಯಾಕಂದರೆ ಪಂಚಾಯತಿಯಲ್ಲಿ ಪುಸ್ತಕದಲ್ಲಿ ಬರಿಬೇಕಾಗುತ್ತಲ್ವಾ, ಅದಕ್ಕೆ ಸ್ವಲ್ಪ ಓದ್ಕೊಂಡಿರಬೇಕು.
ಸರ್, ಮೆಂಬರ್ಗಳ ಖರ್ಚಿಗೆ ದುಡ್ಡು ಕಾಸು ಬೇಕಾಯ್ತದೆ, ಅದನ್ನು ಯಾರು ಕೊಡ್ತಾರೆ? ಪಂಚಾಯತಿ ಕೊಡ್ತದಾ?
ಆರಂಭಿಕವಾಗಿ ಸ್ವಲ್ಪ ದುಡ್ಡನ್ನು ಮಂಡಳಿನೇ ಕೊಡುತ್ತೆ. ನಂತರ ತಾವು ಯೋಜನಾ ವರದಿ ಸಿದ್ಧಪಡಿಸಿ ಆ ಯೋಜನಾ ವರದಿಯನ್ನು ಪಂಚಾಯತ್ ರಾಜ್ ಗ್ರಾಮೀಣಾಭಿವೃದ್ಧಿ ಇಲಾಖೆಗೆ ಕಳಿಸ್ಕೊಟ್ರೆ ಅವರು ಅನುದಾನ ಕೊಡ್ತಾರೆ. ಹಾಗೆಯೇ ತಾವು ಬೇರೆ ಬೇರೆ ಸಂಸ್ಥೆಗಳಿಂದ ದೇಣಿಗೆಯನ್ನು ಪಡ್ಕೋಬೋದು.
ನಮ್ಮೂರಿಂದ ಯಾವುದೇ ವಸ್ತು ಹೊರಗೋಗ್ಬೇಕು ಅಂದರೆ ಅದಕ್ಕೆ ಕಮಿಟಿ ಪರ್ಮಿಷನ್ ಬೇಕಾ? ಅದಕ್ಕೆ ಫೀಸ್ ಕಟ್ಟಿ ತಗೊಂಡೋಗ್ಬೋದಾ?
ಹೌದು, ಖಂಡಿತ. ಈ ಸಮಿತಿಯ ವ್ಯಾಪ್ತಿಯಿಂದ ಯಾವುದೇ ಸಂಪನ್ಮೂಲಗಳು ಹೊರಗಡೆ ಹೋಗಬೇಕಾದ್ರೂ ಈ ಸಮಿತಿಯ ಅನುಮತಿ ಕಡ್ಡಾಯ.
ಸರ್, ಫೀಸ್ ಎಲ್ಲ ಸಮಿತಿ ಇದೆನಾ, ಇಲ್ಲ ಸರ್ಕಾರಕ್ಕೆ ಕಟ್ಟಬೇಕಾ?
ಇಲ್ಲ ಇಲ್ಲ, ಸರ್ಕಾರಕ್ಕೇನು ಈ ಹಣನ ಕಟ್ಟಬೇಕು ಅಂತ ಏನಿಲ್ಲ. ಈ ಹಣನ ನಿಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಜೀವವೈವಿಧ್ಯತೆಯ ಸಂರಕ್ಷಣೆಯ ನಿಟ್ಟಿನಲ್ಲಿ ಯಾವುದಾದ್ರೂ ಕೆಲಸ ಕಾರ್ಯಗಳನ್ನು ಮಾಡೋದಾದರೆ ಅದಕ್ಕೆ ಉಪಯೋಗಿಸ್ಕೋಬೋದು.
ಅದೇನೋ ದಾಖಲಾತಿ ಅಂದ್ರಲ್ಲ ಮೇಡಮ್, ಅದನ್ನು ಯಾರು ತಯಾರು ಮಾಡ್ತಾರೆ ಮೇಡಮ್?
ಅದೇನೋ ದಾಖಲಾತಿ ಅಲ್ಲ, ಅದು ಜನತಾ ಜೀವ ವೈವಿಧ್ಯ ದಾಖಲಾತಿ. ನಿಮ್ಮ ಜಿಲ್ಲೆಯ ನೋಡಲ್ ಅಧಿಕಾರಿಗಳು ಅಂದರೆ ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳು ಈ ಒಂದು ಸಮಿತಿಗೆ ನೋಡಲ್ ಆಫೀಸರ್ ಆಗಿ ಕಾರ್ಯನಿರ್ವಹಿಸ್ತಾರೆ. ಅವರ ನೇತೃತ್ವದಲ್ಲಿ ಜೀವವಿಜ್ಞಾನದ ಉಪನ್ಯಾಸಕರನ್ನ ಸಂಯೋಜಕರನ್ನಾಗಿ ಆಯ್ಕೆ ಮಾಡಿಕೊಂಡು ಅವರ ಮೂಲಕ ಈ ಜನತಾ ಜೀವವೈವಿಧ್ಯ ದಾಖಲಾತಿನ ತಯಾರಿಸ್ತಾರೆ. ನಿಮಗೆ ಅನ್ನಿಸ್ಬೋದು ಜೀವವಿಜ್ಞಾನದ ಉಪನ್ಯಾಸಕರೇ ಯಾಕೆ ಈ ದಾಖಲಾತಿನ ಮಾಡಬೇಕು ಅಂತ ಹೇಳಿ. ಯಾಕೆಂದರೆ ಈ ಸಸ್ಯಗಳಿಗಾಗಿರ್ಬೋದು, ಪ್ರಾಣಿಗಳಿಗಾಗಿರ್ಬೋದು ವೈಜ್ಞಾನಿಕ ಹೆಸರುಗಳಿಂದ ಕರೀತಾರೆ. ಸೊ ಅದ್ರ ಬಗ್ಗೆ ಅವ್ರಿಗೆ ಅದ್ರ ಜಾಸ್ತಿ ಅರಿವಿರೋದ್ರಿಂದ ಅವ್ರನ್ನ ಇದರಲ್ಲಿ ಸಂಯೋಜಕರನ್ನಾಗಿ ಆಯ್ಕೆ ಮಾಡಿ ಸಮಿತಿಯ ಸಹಯೋಗದೊಂದಿಗೆ ಈ ದಾಖಲಾತಿನ ತಯಾರಿಸ್ತಾರೆ.
ಮೇಡಮ್, ಈ ಕಾಯ್ದೆ ಅಡಿನಲ್ಲಿ ಯಾರ್ಯಾರು ಬರ್ತಾರೆ?
ನಾಟಿ ವೈದ್ಯರನ್ನ ಹೊರತುಪಡಿಸಿ ಯಾರೇ ವ್ಯಕ್ತಿ ತನ್ನ ಲಾಭಕ್ಕಾಗಿ ಅಥವಾ ವ್ಯಾಪಾರ ಉದ್ದೇಶಕ್ಕಾಗಿ ಜೈವಿಕ ಸಂಪನ್ಮೂಲಗಳನ್ನ ಬಳಸ್ತಾ ಇದ್ರೆ ಅವರು ಈ ಕಾಯ್ದೆ ಅಡಿ ಬರ್ತಾರೆ.
ನಾನು ನಾಟಿ ವೈದ್ಯ, ನಾನು ದುಡ್ಡು ಕೊಡಬೇಕಾ?
ನೀವು ವ್ಯಾಪಾರಕ್ಕೋಸ್ಕರ ಬಳಸ್ತಾ ಇದ್ರೆ, ಅಂದರೆ ನಾಟಿ ವೈದ್ಯರು ವ್ಯಾಪಾರಕ್ಕೋಸ್ಕರ ಔಷಧಿಗಳನ್ನ ಕೊಡ್ತಾ ಇದ್ರೆ ಅವರು ಸುಂಕನ ಕಟ್ಟಬೇಕಾಗತ್ತೆ. ಇಲ್ಲ ಅಂತ ಹೇಳಿದ್ರೆ ಅವರು ಸುಂಕನ ಕಟ್ಟೋ ಅವಶ್ಯಕತೆ ಇಲ್ಲ.
ಯಾವುಗಳ ಮೇಲೆ ಸುಂಕ ವಿಧಿಸ್ಬೋದು?
ಸಸ್ಯಗಳ ಗಿಡ, ಮರ, ಕೊಂಬೆ, ಬೇರು, ಕಾಂಡ ಅಥವಾ ಪ್ರಾಣಿಗಳ ಯಾವುದೇ ಒಂದು ಭಾಗಗಳನ್ನ ಅವರು ಸಮಿತಿ ವ್ಯಾಪ್ತಿಯಿಂದ ತಗೊಂಡು ಹೋಗ್ತಾ ಇದ್ರೆ ಅಂಥ ವ್ಯಕ್ತಿಗಳು ಇದಕ್ಕೆ ಸುಂಕನ ಕಟ್ಟಬೇಕಾಗುತ್ತೆ. ಅಂದರೆ ದಿನನಿತ್ಯ ಬಳಕೆಯ ಕೃಷಿ ಉತ್ಪನ್ನಗಳನ್ನ ಹೊರತುಪಡಿಸಿ ಇತರೆ ಸಸ್ಯವರ್ಗ, ಪ್ರಾಣಿ ವರ್ಗಗಳ ಕಚ್ಚಾ ವಸ್ತುಗಳನ್ನ ಬಳಸ್ತಾ ಇದ್ದಲ್ಲಿ ಅದಕ್ಕೆ ನೀವು ಶುಲ್ಕನ ವಿಧಿಸಬಹುದಾಗಿದೆ. ಅದರಲ್ಲಿ ಬಂದಂತಹ ಲಾಭನ ನೀವು ಜೀವ ವೈವಿಧ್ಯತೆ ಸಂರಕ್ಷಣೆಗೆ ಬಳಸ್ಕೋಬಹುದು.
ಜೀವ ವೈವಿಧ್ಯ ನಿರ್ವಹಣಾ ಸಮಿತಿಗೆ ಯಾವ ಯಾವ ಅಧಿಕಾರಗಳಿರುತ್ತೆ ಸರ್?
ಜೀವವೈವಿಧ್ಯ ನಿರ್ವಹಣಾ ಸಮಿತಿಯವರು ಮ್ಯಾನೇಜ್ಮೆಂಟ್ ಪ್ಲ್ಯಾನ್ ಅಂದರೆ ನಿರ್ವಹಣಾ ಯೋಜನೆಯನ್ನು ಸಿದ್ಧಪಡಿಸಿ 3 ತಿಂಗಳಿಗೆ ಒಂದ್ಸರಿ ನಡೆಯುವಂತಹ ಸಮಿತಿ ಸಭೆಯಲ್ಲಿಟ್ಟು ಅದರ ಬಗ್ಗೆ ಚರ್ಚೆ ಮಾಡಬೇಕು. ನಂತರ ಸಮಿತಿಯ ವ್ಯಾಪ್ತಿಯಿಂದ ಯಾವುದಾದ್ರೂ ಜೈವಿಕ ಸಂಪನ್ಮೂಲಗಳು ವಾಣಿಜ್ಯ ಉದ್ದೇಶಕ್ಕಾಗಿ ಹೊರಗಡೆ ಹೋಗ್ತಾ ಇದ್ದರೆ ಆ ಸಂಪನ್ಮೂಲಗಳನ್ನು ದಾಖಲಾತಿ ಮಾಡ್ಕೋಬೇಕು. ಹಾಗೆಯೇ ಆ ಸಂಪನ್ಮೂಲಗಳನ್ನು ವಾಣಿಜ್ಯ ಉದ್ದೇಶಕ್ಕಾಗಿ ಬಳಸ್ತಿರುವಂತಹ ವ್ಯಕ್ತಿಗಳ ಹೆಸರನ್ನು ಕೂಡ ನಮೂದಿಸಿಕೊಳ್ಬೇಕು. ತದನಂತರ ಅಂತಹ ಸಂಪನ್ಮೂಲಗಳಿಗೆ ಶುಲ್ಕ ವಿಧಿಸುವಂತಹ ಅಧಿಕಾರ ಜೀವವೈವಿಧ್ಯ ನಿರ್ವಹಣಾ ಸಮಿತಿಗಿರುತ್ತೆ. ಇದೆಲ್ಲ ಆದ ನಂತರ ಆ ಸಭೆಯಲ್ಲಿ ಏನಾಗುತ್ತೋ ಅದರ ನಡವಳಿ ಪ್ರತಿಯನ್ನು ತಾವು ಮಂಡಳಿಗೆ ಕಳಿಸ್ಕೊಡ್ಬೇಕಾಗುತ್ತೆ.
ಸರ್, ನಮ್ಮೂರಲ್ಲಿ ನಾಗಬನ ದೇವರ ಕಾಡು ಇದೆ, ಅದನ್ನು ಪಾರಂಪರಿಕ ತಾಣ ಅಂತ ಘೋಷಣೆ ಮಾಡ್ಬೋದಾ?
ಖಂಡಿತ. ಅಂತಹ ಪಾರಂಪರಿಕ ತಾಣಗಳಿದ್ದರೆ ನಿಮ್ಮ ಗ್ರಾಮ ಪಂಚಾಯಿತಿಯ ಜೀವವೈವಿಧ್ಯ ನಿರ್ವಹಣಾ ಸಮಿತಿಯವರು ಅದರ ಕುರಿತಾಗಿ ಮಂಡಳಿಗೆ ಪತ್ರ ಬರೆದರೆ ಮಂಡಳಿಯವರು ಈ ಕುರಿತು ಸೂಕ್ತ ಕ್ರಮ ಕೈಗೊಳ್ಳುತ್ತಾರೆ.
ಮೇಡಮ್, ಈ ರೀತಿಯ ಪಾರಂಪರಿಕ ತಾಣಗಳನ್ನು ಈಗಾಗಲೇ ನಮ್ಮ ರಾಜ್ಯದಲ್ಲಿ ಗುರುತಿಸಿದ್ದೀರಾ?
ಹೌದು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿರುವ ದೇವನಹಳ್ಳಿಯ ನಲ್ಲೂರು ಹುಣಸೆತೋಪು, ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಅಂಬರ್ಗುಡ್ಡ, ಚಿಕ್ಕಮಗಳೂರು ಜಿಲ್ಲೆಯ ಕಡೂರು ತಾಲೂಕಿನ ಹೊಗರೆಕಾನ್ಗಿರಿ ಮತ್ತು ಬೆಂಗಳೂರು ಕೃಷಿ ವಿಶ್ವವಿದ್ಯಾಲಯದ ಆವರಣದಲ್ಲಿರುವಂತಹ ಗಾಂಧಿ ಕೃಷಿ ವಿಜ್ಞಾನ ಕೇಂದ್ರದಲ್ಲಿರುವ ಸಸ್ಯ ಉದ್ಯಾನವನಗಳನ್ನ ಪಾರಂಪರಿಕ ತಾಣ ಎಂದು ಘೋಷಿಸಲಾಗಿದೆ. ಇಷ್ಟೊತ್ತು ಜೀವವೈವಿಧ್ಯ ನಿರ್ವಹಣಾ ಸಮಿತಿ ರಚನೆ ಬಗ್ಗೆ ನಿಮಗೆ ಹೇಳಿದ್ವಿ. ಈಗ ಈ